ನಿರ್ಧಾರ ಬದಲಿಸಿದ್ರೆ ನಾವು ಉದ್ಘಾಟನೆಗೆ ಹೋಗ್ತೀವಿ ಅಂತ. ಅಂದ್ರೆ ಈ ಹೈಕಮಾಂಡ್ ನಿರ್ಧಾರದ ಕಾರಣಕ್ಕಾಗಿ ಕೆಲವರಿಗೆ ಮನಸ್ಸಿದ್ರು ಹೋಗ್ಲಿಕ್ಕೆ
ನಾವು ಯಾಕೆ ತಪ್ಪ? ಅಲ್ಲ, ಒಂದು ನಿಮಿಷ, ತಪ್ಪ? ಹೈಕಮಾಂಡ್ರು ನಮಗೆ ಮಾರ್ಗದರ್ಶನ ಕೊಡೋದು ತಪ್ಪ?
ಅಲ್ಲ, ಅವ್ರು ಹೇಳುದು.
ಅಲ್ಲ, ಅವ್ರು ಹೇಳಿರ್ಬೋದು, ಅವರು ಅದನ್ನೇ ಫಾಲೋ ಮಾಡ್ತಾರೆ, ನಾನು ಅದನ್ನೇ ಫಾಲೋ ಮಾಡ್ತಾರೆ. ನಾಳೆ ದಿವಸ ನಮ್ಮ ಹೈಕಮಾಂಡಿಂದ ನಾನು ಇವತ್ತು ಸಚಿವನಾಗಿದ್ದೀನಿ, ಶಿಕ್ಷಣ ಸಚಿವನಾಗಿದ್ದೀನಿ. ದೇವಸ್ಥಾನದಲ್ಲಿರ್ತಕ್ಕಂಥ ಮಕ್ಕಳಿಗೆ ಪುಣ್ಯದ ಕೆಲಸವನ್ನು, ವಿದ್ಯಾಭ್ಯಾಸವನ್ನು ಕೊಡೋದ್ರಲ್ಲಿ ಕಷ್ಟದಲ್ಲಿ ಕೊಡ್ತಾ ಇದ್ದೀನಿ ನಾನು. ಯಾಕೆಂದರೆ 76,000 ಶಾಲೆಗಳಿದ್ದಾವೆ, 50,000 ಶಾಲೆಗಳು ಶಿಥಿಲಗೊಂಡಿರ್ತಕ್ಕಂಥದ್ದನ್ನ ಇದೇ ಬಳುವಳಿಯಾಗಿ BJPಯವ್ರು ಕೊಟ್ಟಿರೋದು. ಇನ್ನು 3 ವರ್ಷದೊಳಗೆ ನನ್ನ ಶಿಕ್ಷಣ ಇಲಾಖೆಯಲ್ಲಿ ನಾನು ಅದ್ಭುತವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡ್ತಕ್ಕಂಥ ಹೆಜ್ಜೆಯನ್ನು, ಆಸೆಯನ್ನು ಇಟ್ಕೊಂಡಿದ್ದೀನಿ. ಯಾಕೆಂದರೆ ಅದಕ್ಕಿಂತ ದೊಡ್ಡ ಕೆಲಸ ಇನ್ಯಾವುದೂ ಅಲ್ಲ. ಮಕ್ಕಳಿಗೆ ನಾವು ದೇವ್ರಿಗೆ ಪೂಜೆ ಮಾಡ್ತೀವೋ ಬಿಡ್ತೀವೋ, ಆದರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದ್ರಲ್ಲಿ ನಾನು ಅದನ್ನೇನೋ ನಾನು ಈ 7-8 ತಿಂಗಳಲ್ಲಿ ಒಂದು ಕಂಡಿದ್ದೀನಿ. ಮಕ್ಕಳಿಗೆ ದೇವ್ರ ಕೆಲಸ ಏನು ಅಂದರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದು, ಅದನ್ನು ನಾವು ಮಾಡ್ತೀವಿ. ಈಗ ರಾಮಂದು ನೋಡಿ, BJPಯವ್ರಿಗೆ ಒಂದು ಕೆಟ್ಟ ಸ್ವಭಾವ ಇದೆ. ಯಾವುದಾದ್ರೂ ಒಂದು ಹಿಂದುತ್ವ ಇಲ್ಲ ಯಾವ್ದಾದ್ರು ಸಾವಲ್ಲಿ ರಾಜಕಾರಣ ಮಾಡೋದು. ಇವತ್ತು ರಾಮನ್ನ ತಗೊಂಡಿದ್ದಾರೆ, ಅವರ ತಗೊಳ್ಬೇಡಿ ಅಂತ ಹೇಳೋದಕ್ಕೆ ನನಗೆ ಅಧಿಕಾರ ಇಲ್ಲ. ಆದರೆ ನಿಜವಾಗಿರ್ತಕ್ಕಂಥ ರಾಮನ ಭಕ್ತರು ಯಾರು ಅಂದರೆ ನಾವು. ನಮ್ಮನ್ನಲ್ಲಿ ಕರೀಲಿಲ್ಲ ಅಂದ್ರೂ ನಾವು ಇಲ್ಲಿಂದನೇ ರಾಮನ ಭಕ್ತನ, ರಾಮನಿಗೆ ವಿಶ್ವಾಸ ಕೊಡೋದು. ಯಾಕಂದ್ರೆ ನಾನು ಒರಿಜಿನಲ್ ಹಿಂದೂ, ಅವರು ಡೂಪ್ಲಿಕೇಟ್ ಅವ್ರು ಹೊಡ್ಕೊಳ್ಳಿ, ಏನು ಪರವಾಗಿಲ್ಲ, ನಾನೇನು ಹೇಳಬೇಕಾಗಿಲ್ಲ. ನಾನು ಹಿಂದೂ, ನಾನು ಹಿಂದೂ ಅಂತ ನಾನು ಯಾವತ್ತೂ ಹೇಳೋದೇ ಇಲ್ಲ. ನಾನು ಹಿಂದೂನೇ ಹುಟ್ಟಿದಾಗಲಿಂದನೂ ಕೂಡ. ಆದರೆ ಬೇರೆ ಬೇರೆ ಸಮಾಜಕ್ಕೂ ಧರ್ಮಕ್ಕೂ ಗೌರವವನ್ನು ಕೊಡ್ತಕ್ಕಂಥದ್ದನ್ನೇ ಒರಿಜಿನಲ್ ಹಿಂದೂ. ನಾನು ಹಿಂದೂ ಅಂತ ಹೇಳ್ಕೊಂಡು ಅದನ್ನು ಶಾಂತಿಯನ್ನು ಕದಡ್ತಕ್ಕಂಥ ಕೆಲಸ ಈ ಕರಾವಳಿ ಭಾಗದಲ್ಲಿ ಇದೆಯಲ್ಲ, ಅದು ಜನರು ಸೂಕ್ಷ್ಮವಾಗಿ ನೋಡ್ತಾ ಇದ್ದಾರೆ. ಅವರನ್ನು ಮತ ಬ್ಯಾಂಕಿಗೋಸ್ಕರನೇ ಇದು ಹಿಂದುತ್ವ ಭಾವನಾತ್ಮಕ ತಗೊಂಡೋಗೋದು ನನಗನ್ಸುತ್ತೆ. ಈ ಕರ್ನಾಟಕ ರಾಜ್ಯದಲ್ಲಿ ನನಗನ್ಸುತ್ತೆ ಹೋದ ಸತಿ ಚುನಾವಣೆಯಲ್ಲಿ ಇವರು ಅದನ್ನು ತೋರಿಸಿದ್ದಾರೆ, ಜನರು ತೋರಿಸಿದ್ದಾರೆ.
ಅಯೋಧ್ಯೆ ಅಲ್ಲ, ಅಯೋಧ್ಯೆಗೆ ನೀವು ಹೋಗ್ತೀರಾ?
ಬಂಗಾರಪ್ಪ ಈಗ
ಅಯೋಧ್ಯೆಗೆ ಹೋಗ್ತೀರಾ ನೀವು?
ಅಲ್ಲ, ನನಗೆ ಅವಕಾಶ ಸಿಕ್ಕಾಗ ನಾನು ಹೋಗ್ತೀನಿ, ನಾನು ಇಲ್ಲ ಅಂತ ಹೇಳಲ್ಲ. ನಾನು ಎಲ್ಲಿ ಬೇಕಾದ್ರೂ ಹೋಗ್ತೀನಿ. ನಾನು ಹೇಳ್ತೀನಿ ಕೇಳಿ, ಅಯೋಧ್ಯೆಗೂ ಹೋಗ್ತೀನಿ, ಮಸೀದಿಗೂ ಹೋಗ್ತೀನಿ, ನಾನು ಚರ್ಚಿಗೂ ಹೋಗ್ತೀನಿ, ಬುದ್ಧ ಏನದು ಬುದ್ಧ ಗಯಾ ಇದೆಯಲ್ಲ ಅಲ್ಲಿಗೂ ಹೋಗ್ತೀನಿ. ನನಗೆ ಎಲ್ಲೆಲ್ಲಿ ಮನಸ್ಸು ಬರ್ತದೆ, ತೃಪ್ತಿ ತರ್ತದೆ, ಒಬ್ಬ ಮನುಷ್ಯನಾಗಿ ಎಲ್ಲೆಲ್ಲಿ ಯಾರ್ಯಾರಿಗೆ ಗೌರವ ಕೊಡ್ಬೇಕು ಅಲ್ಲೆಲ್ಲ ಕಡೆನೂ ಹೋಗ್ತೀನಿ. ಆದರೆ ದೇವರ ಹೆಸರಲ್ಲಿ ರಾಜಕಾರಣವನ್ನು ಮಾತ್ರ, ಧರ್ಮದ ಹೆಸರಲ್ಲಿ ರಾಜಕಾರಣವನ್ನು ಬಂಗಾರಪ್ಪ ಅವ್ರ ಮಗನಾಗಿ, ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ನಾನು ಯಾವತ್ತೂ ಕೂಡ ಮಾಡೋದಿಲ್ಲ.
ಅಲ್ಲ, ಈಗ ರಾಮ ಮಂದಿರ ವಿಚಾರದಲ್ಲಿ ಕಾಂಗ್ರೆಸ್ ನಿರ್ಧಾರ ತಗೊಂಡಿತ್ತು
ಬಂಗಾರಪ್ಪ ಅವರೇ, ಇದು
ಹಾಂ, ಅದೇ ನಾ ಹೇಳಿದ್ನಲ್ಲ.
ಹೋಗ್ಬಾರ್ದು ಅಂತ ಇಲ್ಲಿ ಉದ್ಘಾಟನೆಗೆ. ಅದು ಈಗ ಮುಂದೆ ತುಂಬಾ ಪಶ್ಚಾತ್ತಾಪ ಕೊಡುತ್ತೆ ಅಂತ ಯಡಿಯೂರಪ್ಪ ಅವರು ಹೇಳಿದ್ದಾರೆ.
ಅಲ್ಲ, ಯಡಿಯೂರಪ್ಪ ಅವ್ರು ಯಾರು ಹೇಳೋದಕ್ಕೀಗ? ಯಡಿಯೂರಪ್ಪ ಅವ್ರು ಹೇಳಿದ ತಕ್ಷಣ ತೀರ್ಮಾನ ಆಗ್ಬಿಡ್ತದ? ಕಾಂಗ್ರೆಸ್ ಪಕ್ಷದ ಹಣೆ ಬರ ಬರೆಯೋರು ಈ ರಾಜ್ಯದ ಮತದಾರರು. ಯಡಿಯೂರಪ್ಪರಾಗಲಿ, ನಳಿನ್ ಕಟೀಲ್ ಆಗಲಿ, ಇನ್ನೊಬ್ಬರಲ್ಲ. ಇವತ್ತು ನಮ್ಮ ಹಣೆ ಬರ ಬರೆದಿರೋದು ಇವತ್ತು 136ರಲ್ಲಿ ವಿಶ್ವಾಸದಿಂದ ಮತ ಕೊಟ್ಟು ಗೆಲ್ಲಿಸಿರೋರು ಇವತ್ತು ಈ ರಾಜ್ಯದ ಜನತೆ. ಯಾರೋ ಅವರನ್ನು ಧಿಕ್ಕರಿಸಿದ್ದಾರೆ, ಸೋಲಿಸಿದ್ದಾರೆ ಹೀನಾಯವಾಗಿ. ಅವರು ಇವತ್ತು ಅವ್ರ ಕಡೆಯವರು ಏನಾರು ಹೇಳಿದರೆ ನಾನು ಅದಕ್ಕೆ ಉತ್ತರ ಕೊಡ್ತಕ್ಕಂಥದ್ದು ಪ್ರಶ್ನೆ ಬರೋದಿಲ್ಲ. ನಾನು ಇಷ್ಟೇ ಹೇಳೋದು, ತಮ್ಮ ಮೂಲಕ ರಾಜ್ಯದ ಜನತೆ ಒಳ್ಳೆ ತೀರ್ಮಾನವನ್ನು ತಗೊಂಡ್ರು, ನಮ್ಮ ಗ್ಯಾರಂಟಿಗಳ ಬಗ್ಗೆ ವಿಶ್ವಾಸವನ್ನು ಕೊಟ್ಟರು, ಗ್ಯಾರಂಟಿಗಳನ್ನು ನಾವು ಅನುಷ್ಠಾನ ಮಾಡಿದ್ದೀವಿ. ಆರ್ಥಿಕ ಹೊರೆ ಅಂತ ಹೇಳ್ತಾರೆ. ಆರ್ಥಿಕ ಹೊರೆ ಆಗೋದಾದರೆ ನನ್ನ ಇಲಾಖೆಯಲ್ಲಿ ಇವರು ಮುಂಚೆ ಒಂದು ಮೊಟ್ಟೆ ಕೊಡೋರಲ್ಲ, ನಾನು ಯಾಕೆ 2 ಮೊಟ್ಟೆ ಕೊಡಬೇಕು?
ಇವತ್ತು ಕೂಡ ಪಠ್ಯ ಪುಸ್ತಕಕ್ಕೆ ಎಲ್ಲದಕ್ಕೂ ಕೂಡ ನಾವು ಸರಿ. ಹಂಗಾರೆ ಅವರು ಆರ್ಥಿಕ ಸ್ಥಿತಿ ಏನು ಹರಾಜಾಗಿ ಹೋಗಿತ್ತಂತ ಸೈಕಲ್ನ ಯಾಕೆ ನಿಲ್ಲಿಸಿದ್ರು ಅವರು? ಯಾಕೆ ನಿಲ್ಲಿಸಿದ್ರು ಸೈಕಲ್ನ? ನಾನು ನಿಮ್ಮ ಮೂಲಕ ನೀವು ಲೆಕ್ಕ ಮಾಡಿ, ಯಾಕೆಂದರೆ ನಾನು ಪ್ರಣಾಳಿಕೆ ಒಬ್ಬ ಉಪಾಧ್ಯಕ್ಷನಾಗಿ ಇವತ್ತು ಹೇಳ್ತೀನಿ ನಿಮಗೆ. ಒಂದು ಗ್ರಾಮ ಪಂಚಾಯತಿಯಲ್ಲಿ 1700 ಮನೆ, 1800 ಮನೆ ಇರ್ತವೆ ಒಂದು ಗ್ರಾಮ ಪಂಚಾಯತಿಯಲ್ಲಿ, ಒಂದು ಒಳ್ಳೆ ಸೈಜ್. ಅದರಲ್ಲಿ 20% ತೆಗೆದುಬಿಡಿ ನೀವು, 1400, 1500 ಆಯಿತು. 1500 ಆಯಿತಾ? ಶಕ್ತಿ ಯೋಜನೆ 2000 ರೂಪಾಯಿ ಕೊಡ್ತಕ್ಕಂಥದ್ದು, ಗೃಹ ಜ್ಯೋತಿ, ಅನ್ನಭಾಗ್ಯ, ಇನ್ನು ಇವು ನಾಲ್ಕರಲ್ಲಿ ಮತ್ತು ಯುವನಿಧಿ ಎಲ್ಲ ಸೇರಿದರೆ ಆ್ಯಾವ್ರೇಜ್ ಆಫ್ 4,500 to 5,000 ಒಂದು ಕುಟುಂಬಕ್ಕೆ ಹೋಗ್ತಾ ಇದೆ ಒಂದು ಮನೆಗೆ. ಇವತ್ತು ಒಂದು ಮನೆಗೆ ಹೋಗ್ತಕ್ಕಂಥ ಹಣ ನೀವು ಲೆಕ್ಕ ಮಾಡಿ, ನಾನು ಬೇಕಾದ್ರೆ ಮೇಲೆ ಹೋಗಿ ಮುಗಿಸ್ಕೊಂಬರ್ತೀನಿ, ನೀವು ಲೆಕ್ಕ ಮಾಡಿ ತಪ್ಪು ಅಂತ ಹೇಳಿ. 5,000 ರೂಪಾಯಿ ಒಂದು ಮನೆಗೆ ಹೋದರೆ ಅಲ್ಲಿಗೆ 75 ಲಕ್ಷ ಒಂದು ತಿಂಗಳಿಗೆ ನಮ್ಮ ಸಿದ್ದರಾಮಯ್ಯವರ ಸರ್ಕಾರದ ವತಿಯಿಂದ ಬರೀ ಗ್ಯಾರಂಟಿಯಲ್ಲಿ ಬರೀ 5 ಕಾರ್ಯಕ್ರಮದಲ್ಲಿ, ಬರೀ 5 ಕಾರ್ಯಕ್ರಮದಲ್ಲಿ 75,000 ಹೋಗುತ್ತೆ. ವರ್ಷಕ್ಕೆ ಎಷ್ಟಾಯಿತು? ವರ್ಷಕ್ಕೆ ಸುಮಾರು 9 ಕೋಟಿ ಆಗ್ತದೆ, 8.5-9 ಕೋಟಿ. ಇದು ಅಭಿವೃದ್ಧಿ ಅಲ್ಲನೋ? ಒಂದು ತಿಳ್ಕೊಳ್ಳಿ, BJP ಸರ್ಕಾರದವ್ರೇನೋ ಸಾಲ ಮನ್ನಾ ಮಾಡ್ತಾರೆ, ಯಾರಿಗೆ? ಎಲ್ಲ ಇಂಡಸ್ಟ್ರಿಯಲಿಸ್ಟಿಗೆ. ಅವ್ರಿಗೆ ಸೇವ್ ಮಾಡ್ತಾರೆ. ಅವ್ರು ಎಲ್ಲಿಡ್ತಾರೆ ಗೊತ್ತಾ ದುಡ್ಡು? ಬ್ಯಾಂಕಲ್ಲಿ ಇಡೋರು ಅವ್ರು ದುಡ್ಡು, ಮಾರ್ಕೆಟಲ್ಲಿ ಹಾಕಲ್ಲ. ಆದರೆ ನಮ್ದು ಹಂಗಲ್ಲ, ಬ್ಲಡ್ಡು ದುಡ್ಡು ಒಂದೇ. ಮನುಷ್ಯನಿಗೆ ಹೆಂಗೆ ಬ್ಲಡ್ ಬೇಕಲ್ಲ ಜೀವನ ನಡೆಯೋದಕ್ಕೆ, ಮಾರ್ಕೆಟಲ್ಲೂ ನಡಿಬೇಕು ಅಂದರೆ ಸಾಮಾನ್ಯ ಜನರ ಕೈಲಿ ದುಡ್ಡು ಕೊಡಬೇಕು ಅಂತಕ್ಕಂಥದ್ದೇ ಪ್ರಣಾಳಿಕೆ. ಉಪಾಧ್ಯಕ್ಷನಾಗಿ ಇಂಥ ಕಾರ್ಯಕ್ರಮನ ಭಾಳ ಹೆಮ್ಮೆಯಿಂದ ಮಾನ್ಯ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಸಿದ್ದರಾಮಯ್ಯ, DK Shivakumar ಅವರ ಮಾರ್ಗದರ್ಶನದೊಳಗೆ ನಾವು ಮಾಡಿರೋದು. ನಮಗೆ ಸಂತೋಷ ಇದೆ, ಹೆಮ್ಮೆ ಇದೆ. ಯಾರು ಎಷ್ಟೇ ಬಡ್ಕೊಳ್ಳಿ ನಮಗೆ ತೃಪ್ತಿ ಇದೆ. ನಾವು ಸಾಮಾನ್ಯ ಜನರ ಕಷ್ಟದಲ್ಲಿ ನಿಜ ಜೀವನದಲ್ಲಿ ದಿನ ನಾವು ಪಾತ್ರದಾರರಾಗಿ ಅವರಿಗೆ ರಕ್ಷಕರಾಗಿ ಕೈ ಹಿಡಿತಾ ಇದ್ದೀವಿ ಅಂತ ವಿಶ್ವಾಸ ಇದೆ.
ಈಗ ರಾಜ್ಯ ಮಟ್ಟದ ಕಾಂಗ್ರೆಸ್ ಸಮಾವೇಶ
ಬಂಗಾರಪ್ಪ ಈಗ.
ಹಾಂ.
ಬೇರೆ.